ಇವತ್ತು ಐದನೇ ದಿವಸ ಮಂಡ್ಯ ಕಾಲಿಟ್ಟಿದ್ದೀರಾ, ಏನ್ ಹೇಳ್ತೀರಾ ಸರ್?
ಇದು ಒಂದು ಅದ್ಭುತ ಭ್ರಷ್ಟ ಸರ್ಕಾರದ ವಿರುದ್ಧ ಬಹಳ ದೊಡ್ಡ ಹೋರಾಟ ವಿಜೇಂದ್ರ ಅವರು ಹಮ್ಮಿಕೊಂಡಿದ್ದಾರೆ. ಇದು ಅದ್ಭುತವಾದ ಹೋರಾಟ. ವಿಜೇಂದ್ರ ಅವರು ಪೂರ್ತಿ ಸ್ಫೂರ್ತಿಯಾಗಿ ನಡೀತಾ ಇದ್ದಾರೆ. ಅಶೋಕ್ ಅವರು, ಆರ್ ಅಶೋಕ್ ಅವರು, ಚಲವಾದಿ ನಾರಾಯಣಸ್ವಾಮಿ ಅವರು, ಪಕ್ಷದ ಎಲ್ಲ ಹಿರಿಯರು ಈ ಕಾರ್ಯಕ್ರಮಕ್ಕೆ ಅದ್ಭುತವಾಗಿ ಚಾಲನೆ ಕೊಟ್ಟು ಇವತ್ತು ನಾಲ್ಕು ದಿನದಿಂದನೂ ಸಕ್ಸಸ್ಫುಲ್ ಆಗಿ ಹೋಗ್ತಾ ಇದೆ. ಕಾಂಗ್ರೆಸ್ಸಿಗೆ ಇದು ಪಾಠ ಕಲಿಸುವಂಥ ದಿನ. ಇವರು ಭ್ರಷ್ಟಾಚಾರ ಎಷ್ಟು ಮಾಡಿದ್ದಾರೆ ಅಂದರೆ ಯಾವ ಲಿಮಿಟ್ ಇಲ್ಲ. ಸಿದ್ದರಾಮಯ್ಯವರು ಮತ್ತು ರಾಹುಲ್ ಗಾಂಧಿ ಅವರು ಸಂವಿಧಾನದ ಬಗ್ಗೆ ಮಾತಾಡ್ತಾರೆ. ಸಂವಿಧಾನವನ್ನು ಧೂಳಿಪಟ ಮಾಡಿದವರು ಇವರು. ಆ ಸಂವಿಧಾನದ ಬುಕ್ಕನ್ನು ಹಿಡ್ಕೊಂಡು ಒಂದು ತಿಂಗಳು ಹಾರಾಡಿದರು. ಆ ಬುಕ್ಕಿನ ಬೆಲೆ ಇಲ್ದಂಗೆ ಮಾಡಿದವರು ಈ ಕರ್ನಾಟಕ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ. ಇಂಥ ಸರ್ಕಾರನ ಕಿತ್ತು ಒಗಿಬೇಕು, ಇಮಿಡಿಯೇಟ್ ಆಗಿ ಕಿತ್ತು ಒಗಿಬೇಕು ಮತ್ತು ಜನರಿಗೆ, ಸಾರ್ವಜನಿಕರಿಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅಂತ ನಾನು ಹೇಳ್ತೇನೆ.
ಏನ್ ಈ padayatre ಯಶಸ್ವಿ ಆಗುತ್ತಾ?
ಅದ್ಭುತವಾಗಿ ಯಶಸ್ವಿ ಆಗ್ತದೆ. ಇಂಥ ರ್ಯಾಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಬಹಳ ವರ್ಷ ಆಗಿತ್ತು. ಇದು ಮಾಡಬೇಕಾಗಿತ್ತು. ಇದು ಮಾಡೋದ್ರಿಂದ ಉತ್ತೇಜನ ಸಿಗ್ತದೆ, ಭ್ರಷ್ಟಾಚಾರಿಗಳಿಗೆ ಒಂದು ಪಾಠ ಆಗ್ತದೆ. ಧನ್ಯವಾದ.